ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸೌಜನ್ಯ ಮಂಜುನಾಥ್ ನಾಯ್ಕ್. ನಾನು KLE ಸಂಸ್ಥೆಯ ಶಿಕ್ಷಣ ಮಹಾವಿದ್ಯಾಲಯದ ಪ್ರಥಮ ವರ್ಷದ ಪ್ರಶಿಕ್ಷಣಾರ್ಥಿ. ನಾನು ಈ ವಿಡಿಯೋದಲ್ಲಿ ಟಿಂಡಾಲ್ ಪರಿಣಾಮ ಎನ್ನುವ ಪ್ರಯೋಗವನ್ನು ಮಾಡುತ್ತಿದ್ದೇನೆ. ಈ ಪ್ರಯೋಗಕ್ಕೆ ಬೇಕಾದ ಸಾಮಗ್ರಿಗಳು: ಶುದ್ಧವಾದ ನೀರು, 3 ಗಾಜಿನ ಲೋಟಗಳು, ಹಾಗೆ ಹಾಲು, ಮಣ್ಣು ಮತ್ತು ಎಣ್ಣೆ ಮತ್ತು ಲೇಸರ್ ಲೈಟ್. ಮೊದಲನೆಯದಾಗಿ ಶುದ್ಧ ನೀರಿನಿಂದ 3 ಲೋಟಗಳನ್ನು ಭರ್ತಿ ಮಾಡಿ. ಅದು ಒಂದರ ಪಕ್ಕ ಒಂದು ಇರುವಂತೆ ಜೋಡಿಸಿ. ಮೊದಲನೆಯದಾಗಿ ಪ್ರಥಮ ಗಾಜಿನ ಲೋಟಕ್ಕೆ ಬೆಳ್ಳಗಾಗುವಂತೆ ಸ್ವಲ್ಪ ಹಾಲನ್ನು ಸೇರಿಸಿ. ಅಗತ್ಯವಿದ್ದರೆ ಇನ್ನಷ್ಟು ಹಾಲನ್ನು ಸೇರಿಸಿ. ನಂತರ ಈ ಕಲೀಲದ ಮೂಲಕ ಲೇಸರ್ ಕಿರಣವನ್ನು ಹಾಯಿಸಬೇಕು. ಬೆಳಕಿನ ಪಥವು ಗೋಚರಿಸುತ್ತದೆಯೇ ಎಂಬುದನ್ನು ಗಮನಿಸಿ. ಯಾವಾಗ ಬೆಳಕಿನ ಕಿರಣವು ಹಾಲಿನ ಮೂಲಕ ಹಾದು ಹೋದಾಗ ದೊಡ್ಡ ಗಾತ್ರದ ಕಣಗಳಿಂದ ಬೆಳಕು ಚದುರುತ್ತದೆ. ನಂತರ ಎರಡನೆಯ ಲೋಟಕ್ಕೆ ಸ್ವಲ್ಪ ಮಣ್ಣನ್ನು ಸೇರಿಸಿಕೊಳ್ಳೋಣ. ಚೆನ್ನಾಗಿ ಕಲಕಿಕೊಳ್ಳೋಣ. ನಂತರ ಮಣ್ಣು ತುಂಬಿದ ಲೋಟಕ್ಕೆ ಲೇಸರ್ ಕಿರಣವನ್ನು ಹಾಯಿಸಿದಾಗ ಮಣ್ಣಿನಲ್ಲಿರುವ ದೊಡ್ಡ ಕಣಗಳಿಂದಾಗಿ ಬೆಳಕು ಚದುರುತ್ತದೆ. ಅದನ್ನು ಗಮನಿಸಿ. ಈ ಲೋಟಕ್ಕೆ ಎಣ್ಣೆಯನ್ನು ಸೇರಿಸಿಕೊಳ್ಳೋಣ. ಲೇಸರ್ನ ಕಿರಣವು ಎಣ್ಣೆಯ ಮೂಲಕ ಹಾದು ಹೋಗುವುದನ್ನು ಗಮನಿಸಿ. ಲೇಸರ್ ಕಿರಣವು ಎಣ್ಣೆಯ ಮೂಲಕ ಹಾದು ಹೋಗುತ್ತದೆ.
ವೀಕ್ಷಕರೇ, ಇಲ್ಲಿ ನೀವು ಗಮನಿಸಬಹುದು, ಗಾಜಿನ ಹಂಚಿನ ಮೂಲಕ ಸೂಕ್ಷ್ಮ ಬೆಳಕಿನ ಕಿರಣಗಳಲ್ಲಿ ಧೂಳಿನ ಕಣಗಳು ಚಲಿಸುತ್ತಿರುವುದು. ಇದು ನಮ್ಮ ದೈನಂದಿನ ಜೀವನದಲ್ಲಿನ ಟಿಂಡಾಲ್ ಪರಿಣಾಮಕ್ಕೆ ಉದಾಹರಣೆ. ಹೀಗೆಯೇ ಯಾವುದೇ ಒಂದು ವಸ್ತುವಿನ ಕಣಗಳ ಮೂಲಕ ಬೆಳಕಿನ ಕಿರಣವನ್ನು ಹಾಯಿಸಿದಾಗ ಅದು ಚದುರುತ್ತದೆ. ಈ ವಿದ್ಯಮಾನವನ್ನು ಕಂಡುಹಿಡಿದ ವಿಜ್ಞಾನಿ ಟಿಂಡಾಲ್ ಅವರ ಹೆಸರಿನಂತೆ ಈ ಪ್ರಯೋಗಕ್ಕೆ ಟಿಂಡಾಲ್ ಪರಿಣಾಮ ಎನ್ನುವ ಹೆಸರು ಬಂದಿದೆ. ಹಾಗೆಯೇ ವೀಕ್ಷಿಸಿದ ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು.